Welcome to my channel. ಇವತ್ತಿನ ವಿಡಿಯೋ ಪ್ರೇಮ ಪುರಾಣ.
Hi friends, good morning. ನಮಗೆಲ್ಲ ಕೆಲಸ ಮುಗಿಸ್ಕೊಂಡು ನಾವು ಇವಾಗ ನನ್ನ ಮಗಳನ್ನ ಸ್ಕೂಲಿಗೆ ಬಿಡಕ್ಕೆ ಹೊರಟಿದ್ದೀನಿ. ನೋಡಿ ಬಂದ್ರ ನಮ್ಮ ಮನೆಯವ್ರು ಇವತ್ತು ಹಿಂಗೆ ಹಿಂಗೆ ಟಾಟಾ ಮಾಡುತ್ತಾ. ಬಾಯ್ ಮಮ್ಮಿ, ಮಮ್ಮಿ ನಾನು ಸ್ಕೂಲಿಗೆ ಹೋಗಿ ಬರ್ತೀನಿ. Bye mummy, bye bye mummy, ನಾನು ಸ್ಕೂಲಿಗೆ ಹೋಗಿ ಬರ್ತೀನಿ. ನೋಡಿ ನೋಡಿ ಫ್ರೆಂಡ್ಸ್,
ಟೈಮ್ ಆಗೈತೆ ಎಷ್ಟೊತ್ತಿಗೆ ಬಿಡಿ. ಅಪ್ಪ ಪ್ಲೀಸ್ ಬಿಟ್ಟು ಬಿಡಪ್ಪ.
ಎಲ್ಲಿಗೆ ಚಿನ್ನ ಬಿಡ್ತೀನಿ ಬಾ, ಸ್ಕೂಲಿಗೆ ಕರ್ಕೊಂಡೋಗಿ. ಯಾಕಮ್ಮ ಹಂಗ್ ಮಾಡ್ತೀಯಾ?
ಬಿಡು.
ಇನ್ನ ಸಡಗರ. ಇವತ್ತು ನಾವು ಸ್ಕೂಲಿಗೆ ಹೊರಟಿದ್ದೀನಿ. ಸ್ಕೂಲಿಗೆ ಬಿಟ್ಟು ಈಗ ಓ ಬಂದ್ರು ನೋಡಿ ಇಲ್ಲಿ ನಮ್ಮ
ರಾಜ ರಾಜ ರಾಣ ರಾಜ ರಾಣಿ ರಾಜ ರಾಜ ರಾಣಿ.
ರಾಣಿ.
ಸಾಕು.
ಬ್ಯಾಗ್ ತಿರ್ಗ್ಸಕ್ ಬರಲ್ಲ ಇದು
ತಿರುಗ್ಸಕ್ ಬರಲ್ಲ.
ಹಿಂಗೆ.
ಹಂಗೆ ವಿಡಿಯೋ ಸ್ಟಾರ್ಟ್, ವಿಡಿಯೋ ಸ್ಟಾರ್ಟ್.
ಇವನೇ ನಮ್ಮೂರ ನಮ್ಮ ಏರಿಯಾ ರಾಜ್ಕುಮಾರ ಇವನು. ಏಯ್ ಬರ ಇಲ್ಲಿ, ಏಯ್ ಗೋಲ್ಡಿ, ಏ ಗೋಲ್ಡಿ, ಏ ಗೋಲ್ಡಿ, ಹೊಂಟ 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 ಯಾರು? ಏ ಗೋಲ್ಡಿ ಹೋದ ನೋಡ್ರಿ ಅವನು. ನಾವು ಕೂಗಿದ್ದು ನನ್ನ ವಾಯ್ಸ್ ಹೆಂಗ್ ಕೇಳುತ್ತೋ ಗೊತ್ತಿಲ್ಲ ಅವನಿಗೆ. ಅವನಿಗೆ ನಿಧಾನಕ್ಕೆ ಮಾತಾಡ್ತಿರ್ತೀವಿ, ಬಂದ್ಬಿಡ್ತಾನೆ ಎಲ್ಲಿಂದನೋ ಗೊತ್ತಿಲ್ಲ. ಏಯ್ ಬರ, ಏ ಗೋಲ್ಡಿ, ಗೋಲ್ಡಿ ಏ ನೋಡ್ರಿ ಈ ಕಳ್ಳನ್ ಮಗ ಗೋಲ್ಡಿ ಕೆರ್ಕಂತ ನಿಂತ್ಕೊಂಡಾನ. ನನ್ ಕಾಯ್ತಾ ನಿಂತಿರ್ತಾನ, ನಾನು ಹೊರಗೆ ಬಿಟ್ಟು ಬರೋವರೆಗೂ ಕಾಯ್ತಿರ್ತಾನೆ. ಈಗ ಹೋಗಿ ಅಂಗಡಿ ಹತ್ರ ಶಿಸ್ತಾಗಿ ನಿಂತ್ಕಂತಾನ, ಬಾ ಬಿಸ್ಕತ್ ಕೊಡ್ಸು ಅಂತಂದು. ನೋಡಿ ಫ್ರೆಂಡ್ ಹೇಗಿದೆ ಜೇನು ಕಾಣ್ತಾ ಇದೆಯಾ ನೋಡಿ, ಜೇನ್ ಹೆಂಗ್ ಕಟ್ಟಿದೆ, ಕೆಳಗಡೆನೆ ಇದೆ. ಅದನ್ನ ಹೊಡೆದು ಬಿಟ್ಟು ಹೊಡೆದ್ರೆ ಹಂಗ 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 ಎಲ್ಲರಿಗೂ ಎಷ್ಟು ಚೆನ್ನಾಗಿ ಮುತ್ತು ಕೊಡ್ತಾ ಗೊತ್ತಾ? ಜೇನುತುಪ್ಪ ಸಿಗುತ್ತೆ ಹೊಡೆದ್ರೆ. ಏಯ್ ನಡಿಯ ನಡಿಯ, ಹೊಂಟ ನೋಡ್ರಿ ಅಲ್ಲಲ್ಲಾಡ್ಸ್ಕಂತ ಕಳ್ಳನ್ ಮಗ.
ಇವನು ಇದಾನಲ್ಲ, ಇವನು ಅಲ್ಲಿದಾನ ನೋಡ್ರಿ ಒಬ್ಬ ಕರಿಯ, ಅವನು ಅವನ ಫ್ರೆಂಡು, ಅವನು ಇವನು ಫ್ರೆಂಡು ನೋಡ್ರಿ. ಅವನು ಇವರಿಬ್ರು ಇದಾರಲ್ಲ, ಇವನು ಇದಾನಲ್ಲ. ಏ ಬರ ಬಾ, ಓಡೋಕ ನೋಡ್ರಿ ನಾನು ನೋಡಿದ ತಕ್ಷಣ. ಇವನು ಹಂಗ ಏನು ಚಿನ್ನಾಟ ಆಡ್ತಾನೆ. ಏಯ್ ಬಾ ನೋಡ್ರಿ ಬಂದ ಬಾ ಅಂದ ತಕ್ಷಣ ಹಂಗ ಬುದು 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 ಓಡ್ತಾನೆ, ಅಲ್ಲಿ ಓಡ್ತಾನೆ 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 ಹೋದ ನೋಡ್ರಿ ಅವ್ನು. ಹೃದಯದ ಸಡಗರ ನೆನಪಿನ ಹಂದರ ಪ್ರೀತಿಯ ಕನಸಲ್ಲಿ ಸುಂದರ. ಏನಾ ಸುಮೀರ, ಏ ತಿನ್ನಕ್ಕೆ ನೋಡ್ತಾನೆ ಹಂಗೆ, ಏನೈತ ಕೈಯಾಗೆ ಅಂತ. ಬರ ಬರ್ತೀಯಾ? ಬರ್ತೀಯೇನೋ ವಾಕಿಂಗು? ತಿಂದೆ ಏನಾರ? ಏನು ಬೇಡ, ಬಿಸ್ಕತ್ ಬೇಡ? ಹಾಂ ಏನ ಬಿಸ್ಕತ್ ಬೇಡನಾ? ನಾನು ಹೊರಟೆ ನೋಡಿಲ್ಲ, ಬಾಯ್ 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 ಅಂದ ತಕ್ಷಣ ಸಾಕು, ಅವನೇ ಮೊದಲು ಗೇಟ್ ಹತ್ರ ಹೋಗ್ತಾನೆ. ಅದೇ ನೋಡ್ರಿ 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 ಫ್ರೆಂಡ್ಸ್, ಅವ್ನು ಹೆಂಗೆ ಮಾಡ್ತದ ಅವನು ಕಾಳ ಮಗ. ಮಕಂತ ನೋಡ್ರಿ, ಈಗ ಅಲ್ಲಿ ಹೋಗಿ ಮಕಂತಾನೆ. ಅದೇ ಶಿಸ್ತ ಜಾಗ ಹುಡುಕ್ ಸಿಗ್ತಾ ಇಲ್ಲ ಅವನಿಗೆ. ಏ ಬರ ಬಾರ, ಹೊಡಿಯಲ್ ಬಾರ. ಇವಳು ನಮ್ಮ ಏರಿಯಾ ರಾಣಿ, ಇವಳೇ ಇಲ್ಲ ಇದಾಳ ನೋಡ್ರಿ, ಇವಳೇ ನಮ್ಮ ಏರಿಯಾ ರಾಣಿ. ಇವನು ಇಬ್ರು ರಾಜ್ಯ, ಒಬ್ಬ ಕರಿಯ ಒಬ್ಬ ಗೋಲ್ಡಿ. ಅದ ನೋಡ್ರಿ ನಮ್ಮ ಮನೆ ಹತ್ರ ಸಗಣಿ ಸಿಕ್ಕತಿ ಅಂತ ಕೇಳ್ಕಂಡು. ಲೈ ಏನ ಯಾಕ ಬಂದೆ, ಯಾಕೆ ಬಂದೆ? ಬಿಡ್ಲ ಒಂದ? ಹಾಂ ಇಲ್ಲಿ ಬಂದ ನೋಡ್ರಿ ಕರಿಯ ಇವನೇ. ಇವರು ನಮ್ಮ ಏರಿಯಾ ಇಬ್ರು ರಾಜನ್ರು ಹೌದತ್ರ. ಇವರು ಇವಳೊಬ್ಳು, ಇವನೊಬ್ಬ. ಅಲ್ಲಿ ಬಂದ್ಲು ನೋಡ್ರಿ ಇವಳೆ ನಮ್ಮೂರು ಏರಿಯಾ ರಾಣಿ. ಬಂದ್ಲು ನೋಡ್ರಿ ಹಂಗೆ ಅಲ್ಲಾಡ್ಕಂತ ಹಂಗ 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 ಹೆಂಗ ಬರ್ತದ ಕ್ಯಾಟ್ ವಾಕ್ ಮಾಡ್ಕೊಂಡು. ಅಯ್ ಕ್ಯಾಟ್ ವಾಕ್ ಮಾಡ್ಕೊಂಡು ಹಂಗ ಹಂಗ ಹೆಂಗೆ ಬರ್ತದ ನೋಡ್ರಿ, ಕ್ಯಾಟ್ ವಾಕ್ ಮಾಡ್ಕೊಂಡು ಬಂದ ನೋಡ್ರಿ ಇಲ್ಲಿ ನಿಂತ್ಕೊಂಡ್ಲು. ಅವನು ಹೋಗಿ ಅಲ್ಲಿ ಕಾರ್ ಮೂಸ್ ನೋಡಕತ್ತಾನ ಕಳ್ಳನ್ ಮಗ. ಇವನು ಈಕಿನೂ ಅವನು ಹಿಂದ್ಗುಟ್ಟ ಹೋಗ. ಇಲ್ಲ ನೋಡ್ರಿ ಇವನೊಬ್ಬ. ಅಯ್ ಏನು ಬಿಟ್ಟು ನಾನು ನಮ್ಮ ಮನೆಗೆ, ನನ್ನ ಮಗಳನ್ನು ಬಿಟ್ಟು ನಾನು ನಮ್ಮ ಮನೆಗೆ ಸೇರ್ತಾ ಇದ್ದೀನಿ. ಸ್ಕೂಲಿಗೆ ಹೋದ್ಲು, ಈಗ ನಾನು ರೆಡಿ ಆಗಬೇಕು ಡ್ಯೂಟಿಗೆ. ಕನವಿನ ಕಂದರ. ಏನು ಮಾಡ್ತಿದೀಯವ್ವ
ಕುಣಿ ಕುಣಿತದ.
ಶ್ವೇತಮ್ಮ? ಓ, ಏನು ತಿಂಡಿ ರೆಡಿ ಮಾಡ್ತಿದೀಯಮ್ಮ?
ರೊಟ್ಟಿ.
ಓ, ರೊಟ್ಟಿಗೇನು ಕಾಂಬಿನೇಷನ್ನು?
ಬದ್ನೆಕಾಯಿ ಎಣ್ಗಾಯಿ.
ಓ, ಎಮ್ಮಿ ಆಗಿರುತ್ತೆ, ಸೂಪರ್ ಆಗಿರುತ್ತೆ. ನೋಡಿ, ಬದನೆಕಾಯಿ ಎಣ್ಗಾಯಿ ಮಾಡ್ತಿದ್ದಾರೆ. ಸರಿ, ನಾನು ರೆಡಿ ಆಗಬೇಕು. Bye bye everyone.